ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಪ್ರಪಂಚದಲ್ಲಿ ನಾವು ಸಾಕ್ಷಿ ಭಾವದಿಂದ ನಡೆಯಬೇಕು. ಸತ್ಯ ವಸ್ತುವನ್ನು ಗುರುತಿಸುವುದು ಪರಮಾರ್ಥವಾಗಿರುತ್ತದೆ ಹಾಗೂ ಅಸತ್ಯ ವಸ್ತುವನ್ನೇ ಸತ್ಯವೆಂದು ತಿಳಿದು ವ್ಯವಹರಿಸುವುದು ಪ್ರಪಂಚವಾಗಿರುತ್ತದೆ. ನಮಗೆ ಕಾಣುವ ವಸ್ತು ಸತ್ಯವೇ ಇರುತ್ತದೆಂದೇನೂ ಇಲ್ಲ, ಆದರೆ ಅದರ ಅಸ್ತಿತ್ವವೇ ಇಲ್ಲವೆಂದು ಹೇಳಲಿಕ್ಕೆ ಆಗುವುದಿಲ್ಲ. ಅದು ಏನಾದರೊಂದು ಆಗಿರುತ್ತದೆ. ಒಂದು ದೃಷ್ಟಿಯಿಂದ ಸತ್ಯ ವಸ್ತುವು ಹೇಗೆ ಇರುತ್ತದೆಂದರೆ, ಪ್ರತಿಯೊಬ್ಬ ಮನುಷ್ಯನು ಅದರಲ್ಲಿ ಯಾವ ಗುಣವನ್ನು ಆರೋಪ ಮಾಡುತ್ತಾನೆಯೋ ಅವೆಲ್ಲ ಗುಣಗಳು ಅದರಲ್ಲಿ ಇದ್ದೇ ಇರುತ್ತವೆ. ಅಲ್ಲದೆ ಇನ್ನೂ ಎಷ್ಟೋ ಗುಣಗಳು ಅದರಲ್ಲಿರುತ್ತವೆ. ಆದ್ದರಿಂದ ಅದು ನಿರ್ಗುಣವಾಗಿರುತ್ತದೆ. ಇನ್ನೊಂದು ದೃಷ್ಟಿಯಿಂದ ಅದು ಹೇಗೆ ಇರುತ್ತದೆ ಎಂದರೆ, ಪ್ರತಿಯೊಬ್ಬ ಮನುಷ್ಯನು ಯಾವ ಗುಣವನ್ನು ಅದಕ್ಕೆ ಹಚ್ಚುತ್ತಾನೆಯೋ ಆ ಗುಣವು ಕೇವಲ ಕಲ್ಪನೆಯಿಂದಲೇ ಅದರಲ್ಲಿ ಇದ್ದಂತೆ ಇರುತ್ತದೆ. ಆದ್ದರಿಂದ ಆ ವಸ್ತುವು ಗುಣಗಳ ಆಚೆಗೆ ಇರುತ್ತದೆ. ಈ ಅರ್ಥದಿಂದಲೂ ಕೂಡ ಅದು ನಿರ್ಗುಣವೇ ಆಗಿರುತ್ತದೆ. ನಮ್ಮ ದೇಹದ ರಚನೆಯಂತೆಯೇ ಸರ್ವ ಸೃಷ್ಟಿಯ ರಚನೆ ಇರುತ್ತದೆ. ದೇಹದಲ್ಲಿಯ ಪಂಚಕೋಶಗಳು ಸೃಷ್ಟಿಯಲ್ಲಿ ಇರುತ್ತವೆ. ಆದರೆ ಇವೆರಡವುಗಳಲ್ಲಿ ವ್ಯತ್ಯಾಸವೇನೆಂದರೆ, ದೇಹದಲ್ಲಿ ಅವು ಮೂರ್ತ ಸ್ವರೂಪವಾಗಿರುತ್ತವೆ ಹಾಗೂ ವಿಶ್ವದಲ್ಲಿ ಅವು ಅಮೂರ್ತ ಸ್ವರೂಪವಾಗಿರುತ್ತವೆ. ಭಗವಂತನು ಒಬ್ಬನೇ ಇರುವುದು ರುಚಿಸಲಿಲ್ಲವಾದ್ದರಿಂದ ಒಬ್ಬನೇ ಅನೇಕನಾದನು. ಅವನ ಈ ಗುಣವನ್ನೇ ಮನುಷ್ಯನು ತೆಗೆದುಕೊಂಡನು. ನಾವು ನಮ್ಮ ಸಂತೋಷಕ್ಕಾಗಿ ಉಪಾಧಿ ಬೆಳೆಸುತ್ತೇವೆ. ಅವನಲ್ಲಿ ಹಾಗೂ ನಮ್ಮಲ್ಲಿ ಇರುವ ವ್ಯತ್ಯಾಸವೇನೆಂದರೆ, ಭಗವಂತನು ಉಪಾಧಿ ಬೆಳೆಸಿದರೂ ಅದರಲ್ಲಿ ಅವನು ಸಾಕ್ಷಿ ಭಾವದಿಂದ ಉಳಿದನು. ಆದರೆ ನಾವು ಮಾತ್ರ ಆ ಉಪಾಧಿಗಳಲ್ಲಿ ಸಿಕ್ಕು ಬಿದ್ದೆವು. ಉಪಾಧಿಗಳ ಅಂದರೆ ಪರಿಸ್ಥಿತಿಯ ಹೊರಗೆ ಯಾವನು ಇರುತ್ತಾನೆಯೋ ಅವನಿಗೆ ದುಃಖವಾಗುವುದಿಲ್ಲ. ನಿಜವಾಗಿ ನೋಡಿದರೆ ಉಪಾಧಿಯಿಂದ ಹೊರಗೆ ಬರುವುದಕ್ಕಾಗಿಯೇ ಈ ಎಲ್ಲ ಧಡಪಡವಿರುತ್ತದೆ. ಉಪಾಧಿಗಳು ದುಃಖದಾಯಕವಾಗಬಾರದೆಂದು ಅನಿಸುತ್ತಿದ್ದರೆ ನಾವು ಸಾಕ್ಷಿ ಭಾವದಿಂದ ಇರಲು ಕಲಿಯಬೇಕು.
ನಾವು ಜಗತ್ತಿನಲ್ಲಿ ಉಪಾಧಿ ಬೆಳೆಸುವುದು ನಮ್ಮ ಸಂತೋಷಕ್ಕಾಗಿ ಇರುತ್ತದೆ. ಆದರೆ ಭಗವಂತನ ಹೊರತಾಗಿ ಇರುವ ಆನಂದವು ವಸ್ತುಗಳನ್ನು ಅವಲಂಬಿಸಿಕೊಂಡಿರುವುದರಿಂದ ಆ ವಸ್ತುಗಳು ಇಲ್ಲದಂತಾದವೆಂದರೆ ಆ ಆನಂದವು ಇಲ್ಲದಂತಾಗುತ್ತದೆ. ಆದ್ದರಿಂದ ಆ ಆನಂದವು ಅಶಾಶ್ವತವಾಗಿರುತ್ತದೆ. ಆದ್ದರಿಂದ ನಿಜವಾದ ಆನಂದವು ಎಲ್ಲಿ ಪ್ರಾಪ್ತವಾಗುತ್ತದೆ ಎಂಬುದನ್ನು ನೋಡಬೇಕು. ಬದುಕಿರುವುದೆಂದರೆ ಶರೀರದಲ್ಲಿ ಚೈತನ್ಯ ಇರುವುದಾಗಿರುತ್ತದೆ. ಚೈತನ್ಯವು ಕೇವಲ ಸಚ್ಚಿದಾನಂದ ಸ್ವರೂಪವಾಗಿರುತ್ತದೆ. ಆದ್ದರಿಂದ ನಾವು ಎಲ್ಲಿಯವರೆಗೆ ಜೀವಂತ ಇರುತ್ತೇವೆಯೋ ಅಲ್ಲಿಯವರೆಗೆ ಆನಂದ ಇರಲಿಕ್ಕೇ ಬೇಕು. ಆ ಆನಂದವನ್ನು ನಾವು ಅನುಭವಿಸಬೇಕು. ಬ್ರಹ್ಮಾನಂದ ಹಾಗೂ ಸುಷುಪ್ತಿ ಇವುಗಳಲ್ಲಿ ವ್ಯತ್ಯಾಸವಿರುತ್ತದೆ. ಬ್ರಹ್ಮಾನಂದವು ಇರುವಿಕೆಯ ಭಾವದಿಂದ ಇರುತ್ತದೆ. ಸುಷುಪ್ತಿಯ ಆನಂದವು ಇಲ್ಲದಿರುವಿಕೆ ಅಂದರೆ ಅದರ ಅಭಾವದಿಂದ, ಇಲ್ಲದಿರುವಿಕೆಯ ಭಾವದಿಂದ ಅಂದರೆ ಅದರ ಅಭಾವದಿಂದ ಇರುತ್ತದೆ. ನಮಗೆ ನಿದ್ದೆ ಹತ್ತಿತೆಂದರೆ ಏನು ಹೋಗುತ್ತದೆ ಹಾಗೂ ಎಚ್ಚರವಾಯಿತೆಂದರೆ ಏನು ಬರುತ್ತದೆ ಎಂಬುದು ನಮ್ಮ ನಿತ್ಯ ಅನುಭವದಲ್ಲಿದ್ದರೂ ಕೂಡ ನಮಗೆ ತಿಳಿಯುವುದಿಲ್ಲ. ಭಗವಂತನ ಇಚ್ಛೆಯಿಂದಲೇ ಎಲ್ಲವೂ ಆಗುತ್ತದೆ ಹಾಗೂ ಅವನೇ ಎಲ್ಲವನ್ನೂ ಮಾಡುತ್ತಾನೆ ಎಂಬ ಭಾವನೆ ಇರುವುದರಲ್ಲಿಯೇ ನಿಜವಾದ ಸಮಾಧಾನವಿರುತ್ತದೆ. ಕರ್ಮದಲ್ಲಿ ಆನಂದವಿರುತ್ತದೆ, ಆದರೆ ಫಲದಲ್ಲಿ ಅಥವಾ ಫಲದ ಆಶೆಯಲ್ಲಿ ಅದು ಇರುವುದಿಲ್ಲ. ನಾಮಸ್ಮರಣೆ ಎಂಬ ಕರ್ಮ ಮಾಡುವುದರಿಂದ ಶಾಶ್ವತ ಆನಂದವು ಸಹಜವಾಗಿ ಪ್ರಾಪ್ತವಾಗುತ್ತದೆ. ಭಗವಂತನ ಸ್ಮರಣೆಯಲ್ಲಿ ಕರ್ತವ್ಯ ಮಾಡುವುದರಿಂದ ಜೀವನದಲ್ಲಿ ಆನಂದ ಪ್ರಾಪ್ತವಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.